madhugiri: ದೇಶ ಅಭಿವೃದ್ಧಿಯಾಗಬೇಕಾದರೆ ಗ್ರಾಮಗಳ ಅಭಿವೃದ್ಧಿಯಾಗಬೇಕು ಎಂಬುದು ಗಾಂಧೀಜಿಯವರೇ ಹೇಳಿದ್ದು, ಅಂತಹ ಗ್ರಾಮಾಭಿವೃದ್ಧಿ ಮಾಡುವ ಸ್ಥಾನ ನನಗೆ ಸಿಕ್ಕಿದ್ದು ಎಲ್ಲರ ಸಹಕಾರದಿಂದ ಅಭಿವೃದ್ಧಿಗೆ ಒತ್ತು ನೀಡಲಿದ್ದೇನೆ ಎಂದು ರೆಡ್ಡಿಹಳ್ಳಿ ಗ್ರಾಮ ಪಂಚಾಯಿತಿ ನೂತನ ಅಧ್ಯಕ್ಷೆ ಚಿತ್ತಕ್ಕ ತಿಳಿಸಿದರು. ತಾಲೂಕಿನ ಮಿಡಿಗೇಶಿ ಹೋಬಳಿಯ ರೆಡ್ಡಿಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಸ್ಥಾನಕ್ಕೆ ನಡೆದ ಚುನಾವಣೆಯಲ್ಲಿ ಅವಿರೋಧವಾಗಿ ಆಯ್ಕೆಯಾದ ಚಿತ್ತಕ್ಕ ಮಾತನಾಡಿ, ಎಲ್ಲರ ಸಹಕಾರದಿಂದ ಗ್ರಾಮ ಪಂಚಾಯಿತಿಯಲ್ಲಿ ಉಳಿದ ಅವಧಿಯಲ್ಲಿ ಹೆಚ್ಚೆಚ್ಚು ಮನೆಗಳು, ನಿವೇಶನಗಳು ಹಾಗೂ ಇತರ ಮೂಲಭೂತ ಸೌಕರ್ಯಗಳನ್ನು ಮಾಡಿ ಪ್ರಾಮಾಣಿಕವಾದ ಆಡಳಿತವನ್ನು ನೀಡುತ್ತೇವೆ ಎಂದರು. ಇನ್ನು ನನ್ನ ಆಯ್ಕೆಗೆ ಸಚಿವರಾದ ಕೆಎನ್ ರಾಜಣ್ಣನವರು, ವಿಧಾನ ಪರಿಷತ್ ಸದಸ್ಯರಾದ ರಾಜೇಂದ್ರ ರಾಜಣ್ಣನವರು ಮತ್ತು ಸರ್ವ ಸದಸ್ಯರಿಗೂ ಧನ್ಯವಾದ ತಿಳಿಸುತ್ತೇನೆ ಎಂದರು. ಈ ಸಂದರ್ಭದಲ್ಲಿ ಉಪಾಧ್ಯಕ್ಷೆ ಭಾಗ್ಯಮ್ಮ, ಪಿಡಿಒ ರಜನಿ ಹಾಗೂ ಎಲ್ಲ ಸದಸ್ಯರು, ಕಾಂಗ್ರೆಸ್ ಮುಖಂಡರು ಹಾಗೂ ಕಾರ್ಯಕರ್ತರು ಹಾಜರಿದ್ದರು.
ಹಂಗೆ ರೀ. ಈ ಕಡೆ ನೋಡಿ.
ಪಂಚಾಯತಿಯ ಸದಸ್ಯರಾದಂಥ ಎಲ್ಲರೂ ನಮಗೆ ಸಹಕರಿಸಿ ಅಧ್ಯಕ್ಷರು ಮಾಡಿದಂಥ ಜಿ.ಜೆ. ಸಚಿವರು ಜಿ.ಜೆ. ರಾಜಣ್ಣ ಅವರು, ಆಮೇಲೆ MLC ಆದಂಥ ರಾಜೇಂದ್ರ ಅಣ್ಣನವರು ಎಲ್ಲ ಅನುಮತಿಯಿಂದ ಅಧ್ಯಕ್ಷ ಸ್ಥಾನಕ್ಕೆ ನಮ್ಮನ್ನು ಬೆಂಬಲಿಸುತ್ತಾರೆ. ಅವರೆಲ್ಲ ಸಹಕಾರದಿಂದ ಅಧ್ಯಕ್ಷರಾಗಿ ನಾನು ಈ ಸ್ಥಾನದಲ್ಲಿದ್ದೀನಿ. ಅವ್ರಿಗೆಲ್ಲರಿಗೂ ಹೃತ್ಪೂರ್ವಕ.
ನಾನು ಎರಡನೇ ಅವಧಿಗೆ ಅಧ್ಯಕ್ಷರಾಗಿದ್ದೀರಿ. ಪಂಚಾಯತಿನಲ್ಲಿ ಏನೇನು ಬದಲಾವಣೆ ತರಬೇಕು ಅಂತಿದ್ದೀರಿ, ಏನೇನು ಕೆಲಸ ಮಾಡಬೇಕು ಅಂತ ನೀವು ಯೋಜನೆ ಹಾಕೊಂಡಿದ್ದೀರಾ ಅಂತ?
ಜನ ಒಂದೊಳ್ಳೆ ಅಭಿವೃದ್ಧಿ ಮಾಡೋಣ ಅಂತ
ಹ್ಞೂ
ಕುಡಿಯೋ ನೀರಿನ ಬಗ್ಗೆ ಒಳ್ಳೆ
ಅಂದ್ಕೊಂಡಿದ್ದೀವಿ. ಕುಡಿಯೋ ನೀರಿಂದಾಗಲಿ, ಒಂದು NRG ಆಗಲಿ, ಗ್ರಾಮ ನೈರ್ಮಲ್ಯ ಆಗಲಿ, ಮತ್ತು ಎಲ್ಲ ಚರಂಡಿ ವ್ಯವಸ್ಥೆ ಆಗಲಿ, ಕುಟುಂಬಸ್ಥರಿಗೆ ಏನು ಅಂತ ಕುಂದುಕೊರತೆ, ಒಂದು ಮನೆಯ ಬಗ್ಗೆ ಏನು ಅಂತ ಎಲ್ಲನೂ ನೋಡೋಣ ಅಂತ ಮಾಡೋಣ ಅಂತ ನನ್ನ ಅನಿಸಿಕೆ.
ಹ್ಞೂ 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 ಹ್ಞೂ
ಒಳ್ಳೇದನ್ನು ಮಾಡ್ಕೊಂಡು ನಡ್ಕೊಂಡು ಹೋಗ್ತೀನಿ.
ಹ್ಞೂ ನಿಮ್ಮ ಪಂಚಾಯತಿನಲ್ಲಿ ಹೆಚ್ಚು ಮನೆಗಳು ಬಂದಿದ್ದಾವೆ ಅಂತ, ಅವತ್ತು ಮನೆಗಳಿಗೆ ಬೇಡಿಕೆ ಇದೆ ಅನ್ನೋದು ಸಚಿವರು ಸಹ ಹೇಳಿದ್ದಾರೆ.
ಹಾಂ, ಇದೆ ಸರ್.
ಅದನ್ನು ಸಂಪೂರ್ಣವಾಗಿ ನಿವಾರಿಸ್ತೀರಾ ಅಂತ?
ಹ್ಞೂ ಹ್ಞೂ ಸಚಿವ್ರ ಸಹಕಾರ ತಗೊಂಡು ಮಾಡ್ತೀವಿ.
ಹಾಂ.
ಆಯಿತು, ಕಂಟಿನ್ಯೂ ಮಾಡೋಣ. ಈಗ ಅಂದರೆ ಕಟ್ತಿರೋ ಮನೆಗಳು ಇದ್ದಾವೆ ಮಸ್ತಿಗೆ, ಮಾಡ್ಸೋಣ, ಕಂಟಿನ್ಯೂ ಮಾಡೋಣ.
ಹ್ಞೂ ಹ್ಞೂ ಹ್ಞೂ
ನಿಮ್ಮೆಲ್ಲ ಸದಸ್ಯರ ಬೆಂಬಲ ನಿಮಗೆ ಯಾವ ರೀತಿ ಇದೆ?
ಇದೆ ಸರ್, ಬೆಂಬಲ ಇದೆ. ಬೆಂಬಲ ಇರೋದಕ್ಕೋಸ್ಕರನೇ ಅವಿರೋಧವಾಗಿ ಆಯ್ಕೆ ಆಗಿದ್ದೀವಿ.
ಹೌದು.
ಆಯ್ತಾ?
ಚೆನ್ನಾಗಿದೆ.
ಓಕೆ.
ಹ್ಞೂ.
ಭಾಗ್ಯಮ್ಮ ರಂಗಾರೆಡ್ಡಿ ಅಂತ ನಾನು ಮಾಜಿ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷ, ಹಾಲಿ ಉಪಾಧ್ಯಕ್ಷರವರ ಯಜಮಾನ್ರು.
ಹಾಂ. ಹ್ಞೂ. ಹೇಳಿ ಸರ್, ಏನು ಪಂಚಾಯತಿಯಲ್ಲಿ ಏನೇನು ನ್ಯೂನತೆಗಳಿದ್ದಾವೆ, ಏನೇನು ಮಾಡಬೇಕು ಅಂತಿದ್ದೀರಾ, ಯಾವ ರೀತಿಯಲ್ಲಿ ಜನಪರವಾಗಿ ಕೆಲಸ ಮಾಡಬೇಕು ಅಂತೀರಾ?
ಪಂಚಾಯತಿಯಲ್ಲಿ ಈಗ ಎರಡನೇ ಅವಧಿಗೆ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷ ಆಗಿದ್ದಾರೆ. ಮತ್ತು ಈ ಹಿಂದೆ ಪಂಚಾಯತಿಯಲ್ಲಿ ಸಂಪೂರ್ಣವಾಗಿ ಎಲ್ಲ ಕೆಲಸಗಳು ಒಳ್ಳೆ ಉತ್ತಮವಾಗಿ ನಡ್ಕೊಂಡು ಹೋಗ್ತಾ ಇದ್ದಾವೆ. ಮಾನ್ಯ ಸಚಿವರು ಮತ್ತು MLC ರಾಜೇಂದ್ರಪ್ಪನವರು, ಮತ್ತು ನಮ್ಮ ಮುಖಂಡರಾದಂಥ ಜಿ.ಜೆ. ರಾಜಣ್ಣವರು, ಮತ್ತು ನಮ್ಮ ಮುಖಂಡರಾದಂಥ ಮಲ್ಲಿಕಾರ್ಜುನವರು ಮತ್ತು ಗ್ರಾಮ ಪಂಚಾಯಿತಿಯ ಎಲ್ಲ ಸರ್ವ ಸದಸ್ಯರ ಒಂದು ಹಿತೋಕ್ತಿಯಿಂದ ಮತ್ತು ಇಲ್ಲಿಯ ಒಂದು ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳಾದಂಥ ರಜನಿ ಮೇಡಮ್ರವರು ಈ ಒಂದು ಇದರಿಂದ ಎಲ್ಲ ಉತ್ತಮವಾಗಿ ಕೆಲಸ ನಡ್ಕೊಂಡು ಹೋಗ್ತಾ ಇದ್ದಾವೆ. ಇನ್ನೂ ಉತ್ತಮವಾದಂಥ ಕೆಲಸಗಳನ್ನ ಮಾಡಿಕೊಡ್ಬೇಕು ಅಂತ ಹೇಳಿ ಇವತ್ತಿನ ದಿವಸ ಸರ್ವ ಸದಸ್ಯರ ಒಂದು ಆಶೆಯನ್ನು ವ್ಯಕ್ತಪಡಿಸ್ತಾ ಇದ್ವಿ. ಬಹಳಷ್ಟು ಮನೆಗಳು ಕುಡಿಯೋ ನೀರಿನ ಬಗ್ಗೆ, ಗ್ರಾಮ ನೈರ್ಮಲ್ಯದ ಬಗ್ಗೆ ಮತ್ತು ಬೀದಿ ದೀಪಗಳ ಬಗ್ಗೆ ಸಂಪೂರ್ಣವಾಗಿ ಕೆಲಸನ ಇನ್ನೂ ಉತ್ತಮವಾಗಿ ಮಾಡಬೇಕು ಅಂತ ಹೇಳಿ ಇಚ್ಛೆ ಇಟ್ಟಿದ್ದೀವಿ.